Gruhalakshmi ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂತ? ಈ ವಿಚಾರ ನಿಮ್ಗೆಲ್ರಿಗೂ ಕೂಡ ತಿಳಿಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ನಿಮ್ಗೆ ಕಂಪ್ಲೀಟ್ ವಿಚಾರ ಗೊತ್ತಾಗುತ್ತೆ.
ಪ್ರೀತಿಯ ವೀಕ್ಷಕರೇ,
ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಯಾರಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಅಥವಾ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನ್ ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಾನ್ ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಸ್ಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ದೊರಕ್ತವೆ. ಜೊತೆಗೆ ನೀವು ನನಗೆ ಸಪೋರ್ಟ್ ಮಾಡಿದಾಗೂ ಆಗುತ್ತೆ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥ Gruhalakshmi ಹಣದ ಬಗ್ಗೆ. ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿನ ಹನ್ನೊಂದು ಕಂತು ಆಲ್ರೆಡಿ ಕೊಟ್ಟಿದೆ. ಹನ್ನೆರಡು ಹದಿಮೂರನೇ ಕಂತು ಬರ್ಬೇಕು. ಎಷ್ಟೋ ಜನಕ್ಕೆ ಹನ್ನೊಂದನೇ ಕಂತು ಬಂದಿಲ್ವಂತೆ, ಅವ್ರಿಗೆ ಅಲ್ಲಲ್ಲಿ ಅಲ್ಲಲ್ಲಿ ರಿಲೀಸ್ ಆಗ್ತಾ ಇದೆ. ಅವ್ರು ಹೇಳ್ಕೊಳ್ತಾ ಇದ್ದಾರೆ. ಕೆಲವು ಜನ ಹನ್ನೊಂದನೇ ಕಂತು ಬಂದಿಲ್ಲ ಅಂತ ಹೇಳ್ಕೊಳ್ತಿದ್ದಾರೆ, ಕೆಲವು ಜನ ಬಂತು ಅಂತ ಹೇಳ್ಕೊಳ್ತಿದ್ದಾರೆ,
Yeah.
ಕೆಲವು ಜನ ಕಾಮೆಂಟ್ಗಳು ಕೂಡ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂತ ಅನ್ನೋದೇ ದೊಡ್ಡ ಸುದ್ದಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನ ಬಂತು ಅಂತ ಮಾಡ್ತಿದ್ದಾರೆ. ಹೇಗೆ ಆ ಜಿಲ್ಲೆಯಲ್ಲಿ ಬಂತು, ಈ ಜಿಲ್ಲೆಯಲ್ಲಿ ಬಂತು, ನಾಳೆ ಬಂದ್ಬಿಡುತ್ತೆ, ಆ ಇಪ್ಪತ್ತು ಎರಡನೇ ತಾರೀಕು ಬಂದ್ಬಿಡುತ್ತೆ, ಇಪ್ಪತ್ತ್ ಮೂರನೇ ತಾರೀಕು ಬಂದ್ಬಿಡುತ್ತೆ, ಈ ತರದಲ್ಲಿ ಹಲವಾರು ವಿಡಿಯೋಗಳು ಕೂಡ ಬರ್ತಾ ಇದ್ದಾವೆ. ನೀವೇನಾದ್ರೂ ಕರೆಕ್ಟ್ ಸುದ್ದಿಯನ್ನ ಕೇಳಿಸ್ಕೊಳ್ಳೋದಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ ಏನಂತ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣವನ್ನ ನಾವು ಖಂಡಿತ ಬಿಡುಗಡೆ ಮಾಡ್ತೀವಿ, ಅದು ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಅಂತ. ನೀವು ಕೇಳ್ಬೋದು, ಸೆಪ್ಟೆಂಬರ್ ಕೊನೆ ವಾರ ಬಂದ್ಬಿಡ್ತಲ್ಲ, ರಿಲೀಸ್ ಆಗ್ಲಿಲ್ವಲ್ಲ? ಅವ್ರು ಹೇಳಿದ್ದಾರೆ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಅಂತ. ಆದ್ರೆ ಸರ್ಕಾರಗಳು ಹೇಳ್ದಂಗೆ ಮಾಡ್ತವೆ ಅಂತ ಹೇಳಲಿಕ್ ಬರಲ್ಲ, ಕೆಲವು ಸಂದರ್ಭದಲ್ಲಿ ವ್ಯತ್ಯಾಸಗಳನ್ನು ಕೂಡ ಮಾಡ್ತವೆ. ಈ ಹಿನ್ನೆಲೆಯಲ್ಲಿ ಏನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅನ್ನೋದು ಶ್ಯೂರ್. ಯಾಕೆಂದ್ರೆ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಒಂದು ಪ್ರೆಸ್ ಅವರು ಕೇಳಿದಂತಹ ಸಂದರ್ಭದಲ್ಲಿ ಹೇಳಿದ್ದಾರೆ, ಇದು ಅಚಲ, ನಾವು ಇದನ್ನ ಮಾತ್ರ ನಿಲ್ಸಲ್ಲ, ಕೊಟ್ಟೆ ಕೊಡ್ತೀವಿ, ಯಾವುದೇ ಇದ್ರಲ್ಲಿ ಅನುಮಾನ ಬೇಡ, ನಾವು ಯಾವುದೇ ಕಾರಣಕ್ಕೂ ನಿಲ್ಸ್ತೀವಿ ಅಂತ ಹೇಳಿಲ್ಲ ಯಾಕೆಂದ್ರೆ ಎಷ್ಟೋ ಜನ ಕೇಳ್ತಾರೆ, ನಿಲ್ಸ್ಬಿಟ್ರಾ, ಯಾಕೆಂದ್ರೆ ಎರಡು ಕಂತು ಬಂದಿಲ್ಲ, ನಿಂತೋಯ್ತಾ, ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ನಿಂತೋಯ್ತಾ, ಈ ತರ ಎಲ್ಲ ಕೇಳ್ತಿರ್ತಾರೆ ಎಂಬುದಾಗಿ ಮೀಡಿಯಾದವರು ಕೇಳಿದಾಗ ಅವರು ಕರೆಕ್ಟ್ ಆಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಅದ್ರಲ್ಲಿ ಅನುಮಾನ ಬೇಡ, ನಾವು ರಿಲೀಸ್ ಮಾಡೇ ಮಾಡ್ತೀವಿ, ಸ್ವಲ್ಪ ಏನೋ ಸಮಸ್ಯೆಗಳಿಂದ ಅದು ನಿಂತಿದೆ, ನಾವು ಖಂಡಿತ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ರಿಲೀಸ್ ಮಾಡೇ ಮಾಡ್ತೀವಿ ಅಂತ. ಹಾಗಾದ್ರೆ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ರಿಲೀಸ್ ಆಗಿಲ್ವಲ್ಲ ಅಂತಕ್ಕಂಥದ್ದೇ ಈಗ ದೊಡ್ಡ ಸುದ್ದಿಯಾಗಿದೆ ಅಲ್ವಾ? ಈ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ಒಂದನ್ನ ತಿಳ್ಕೋಬೇಕು, ಸೆಪ್ಟೆಂಬರ್ ಏನಾದ್ರೂ ಅಂತ್ಯದಲ್ಲಿ, ಯಾಕಂದ್ರೆ ಇವತ್ತು ಇಪ್ಪತ್ತೆರಡನೇ ತಾರೀಕು ಅಂತ ಹೇಳಿದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಈ ವಾರ ಇದೆ, ಈ ವಾರದಲ್ಲಿ ಬಿಡುಗಡೆ ಆಗ್ಬೋದೇನೋ, ಆದ್ರೂ ಆಗ್ಬಿಡ್ಬೋದು, ಅಥವಾ ಏನಾದ್ರೂ ಸಮಸ್ಯೆಗಳಿದ್ರೆ ಮುಂದಕ್ಕೆ ಹೋಗ್ಬೋದು. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ದಾರೆ ನಾಲ್ಕು ಸಾವಿರ ರೂಪಾಯಿನ ನಾವಂತೂ ಬಿಡುಗಡೆ ಮಾಡ್ತೀವಿ ಅಂತ. ಅಂದ್ರೆ ಎರಡು ತಿಂಗಳದು ಏನು ಹನ್ನೆರಡು ಮತ್ತು ಹದಿಮೂರನೇದು ಇದೆಯೋ ಆ ಎರಡು ತಿಂಗಳನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಏನಾದ್ರು ಮುಂದಕ್ಕೆ ಹೋದ್ರೆ, ಅಂದ್ರೆ ಈ ಸೆಪ್ಟೆಂಬರ್ ತಿಂಗಳು ಕೂಡ ಸೇರ್ಕೊಂಡ್ರೆ, ಜುಲೈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳು ಏನಾದ್ರು ಸೇರ್ಕೊಂಡ್ರೆ ಆರು ಸಾವಿರವನ್ನ ಬಿಡುಗಡೆ ಮಾಡ್ಬೇಕು ಅವರು. ಆರು ಸಾವಿರನ ಬಿಡುಗಡೆ ಮಾಡ್ತಾರ? ಇದು ಸ್ವಲ್ಪ ನಾವು ಹೇಳಿಕ್ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಸರ್ಕಾರಗಳು ನಾಲ್ಕು ಸಾವಿರ ಬಿಡುಗಡೆ ಮಾಡೋದಕ್ಕೆ ಇನ್ನೂ ಕೂಡ ಟೈಮ್ ತಗೊಳ್ತಾನೆ ಇದೆ. ಎಷ್ಟೋ ಸಂದರ್ಭದಲ್ಲಿ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿ ಹನ್ನೊಂದನೇ ಕಂತನ್ನ ಈಗ ರಿಲೀಸ್ ಮಾಡ್ತಾ ಇದ್ದಾವೆ. ಇನ್ನು ಹನ್ನೆರಡು ಹದಿಮೂರನೇ ಕಂತನ್ನ ಒಂದೇ ಸಾರ್ ಮಾಡ್ಬೇಕು ಅಂದ್ರೆ ಒಂದಷ್ಟು ದೊಡ್ಡ ಅಮೌಂಟ್ ಅದು, ಸುಮ್ ಸುಮ್ನೆ ಬಿಡುಗಡೆ ಮಾಡಕ್ ಬರಲ್ಲ. ಸರ್ಕಾರದ ಮಟ್ಟದಲ್ಲಿ ಅದು ಒಂದು ದೊಡ್ಡ ಮಟ್ಟದ ಹಣ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಇನ್ನು ಆರ್ ಸಾವಿರವನ್ನ ಅಂದ್ರೆ ಮೂರ್ ತಿಂಗಳು ಸೇರಿಸ್ಕೊಂಡು ಆರ್ ಸಾವಿರ ಮಾಡೋದು ಹೇಗೆ? ಆರ್ ಸಾವಿರವನ್ನ ಕೊಡೋದು ಎಲ್ಲಿಂದ ಬಂತು? ಒಂದೇ ಸಾರಿ ಅನ್ನೋದು ಎಲ್ಲಿಂದ ಬಂತು? ಇದು ನಮಗ್ ಬಹಳ ಮುಖ್ಯವಾದ ಪ್ರಶ್ನೆ. ಒಂದೇ ಸಾರಿ ಅನ್ನೋದು ನಾಲ್ಕು ಸಾವಿರ ಹೇಳಿದ್ದಾರೆ, ಬಿಡುಗಡೆ ಮಾಡ್ಬೋದೇನೋ. ಈ ಹಿನ್ನೆಲೆಯಲ್ಲಿ ನಾಲ್ಕು ಸಾವಿರವನ್ನ ಈ ತಿಂಗಳ ಅಂತ್ಯದವರೆಗೂ ಅಂತಕ್ಕಂಥ ಟೈಮ್ ಇರೋದ್ರಿಂದ ಕಾಯ್ದು ನೋಡ್ಬೇಕಾಗಿದೆ. ಇನ್ನು ಆರು ಸಾವಿರ ಅನ್ನೋದನ್ನ ಮುಂದಿನ ಒಂದು ಕಂತಿಗೆ ನೋಡ್ಬೇಕಾಗತ್ತೆ. ಈ ಇದ್ರಲ್ಲಿ ಸೇರ್ಸೋದು ಸ್ವಲ್ಪ ಕಷ್ಟ ಅಂತ ನನ್ಗನ್ನಿಸ್ತಾ ಇದೆ, ಅದು ದೊಡ್ಡ ಅಮೌಂಟ್ ಆದ್ರಿಂದ ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಎಲ್ಲೋ ಒಂದ್ ಕಡೆ ಈ ಒಂದು ಬೇರೆ ಒಂದು ಮೀಡಿಯಾಗಳಲ್ಲಿ ಬರ್ತಕ್ಕಂಥ, ಅಂದ್ರೆ ಕೆಲವು ಯೂಟ್ಯೂಬರ್ಸ್ ಮಾಡ್ತಾ ಇರ್ತಕ್ಕಂಥ ನಾಳೆಗ್ ಬಿಡುಗಡೆ ಆಗೋಯ್ತು, ನಾಳೆಗ್ ಬಿಡುಗಡೆ ಆಯ್ತು, ಈ ಜಿಲ್ಲೆಯಲ್ಲಿ ಬಂತು, ಈ ಜಿಲ್ಲೆಯಲ್ಲಿ ಬಂತು, ಈ ಜಿಲ್ಲೆಯಲ್ಲಿ ನಾಳೆಗ್ ಬಿಡುಗಡೆ ಆಗ್ತದೆ, ಇದನ್ನು ಮಾತ್ರ ನೀವು ನಂಬಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಮಾಹಿತಿ ಬಿಡುಗಡೆ ಬಗ್ಗೆ ಬಂದಿಲ್ಲ. ಬಿಡುಗಡೆ ಆದಾಗ ಒಂದು ಪೇಪರ್ ಸ್ಟೇಟ್ಮೆಂಟೋ, ಒಂದು ಪ್ರೆಸ್ ಮೀಟೋ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಡ್ತಾರೆ. ಯಾಕೆಂದ್ರೆ ಅವ್ರ ಇಲಾಖೆ ಅದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅದು, ಖಂಡಿತ ಮಾಡ್ತಾರೆ. ಆ ದಿಸೆಯಿಂದಾಗಿ ಎಲ್ಲೋ ಒಂದ್ ಕಡೆ ಈ ಒಂದು ಸ್ಟೇಟ್ಮೆಂಟ್ ಬರೋ ತನಕ ಸ್ವಲ್ಪ ನೀವು ವೇಟ್ ಮಾಡ್ಬೇಕಾಗಿದೆ. ಸರ್ಕಾರದ ಹಣ ಬರುವಂತ ಸಂದರ್ಭದಲ್ಲಿ ಈ ತರ ಎಲ್ಲ ಆಗುತ್ತೆ.
ಬೈಕೊಳ್ಳೋದ್ರಲ್ಲಿ ಇನ್ನೇನೋ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಯಾಕಂತ ಹೇಳಿದ್ರೆ ಅವ್ರು ಕೊಡ್ತಿರ್ತಕ್ಕಂತ ಹಣ ಎಲ್ಲೋ ಒಂದ್ ಕಡೆ ಎಲ್ರಿಗೂ ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಕೊಟ್ರು. ಅದು ಬೇರೆ ರಾಜಕೀಯದ ವಿಚಾರ ಏನೇ ಇರ್ಲಿ ಅದು ಬಿಡ್ರಿ, ಆದ್ರೆ ಆ ಹಣ ಒಂದಷ್ಟು ಜನಕ್ಕೆ ಉಪಯೋಗ ಆಗ್ತಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೀನಿ, ಎಷ್ಟೋ ಜನ ಮಹಿಳೆಯರು ಅದನ್ನ ಒಂದು ಅಂಗಡಿಗೆ ಬಳಸ್ಕೊಂಡು ಆ ಎಲ್ಲೋ ಒಂದು ಕಂತಿಗೆ ಬಿಟ್ಟು ಇನ್ನೇನೋ ಮಾಡಿ ಒಂದಷ್ಟು ಸಹಾಯ ಮಾಡಿ ಮಾಡ್ತಿದ್ದಾರೆ, ಬಳಕೆ ಆಗ್ತಾ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಇಂಥ ಸಂದರ್ಭದಲ್ಲಿ ಹಣ ಎಲ್ಲೋ ಒಂದ್ ಕಡೆ ಬಿಡುಗಡೆ ಆಗುತ್ತೆ, ವೆಯ್ಟ್ ಮಾಡ್ಬೇಕಾಗತ್ತೆ ನಾವು. ಅದಕ್ಕಾಗಿ ನಿಮ್ಮಲ್ಲಿ ಒಂದು ತಾಳ್ಮೆ ಅನ್ನೋದಿದ್ರೆ, ಸರ್ಕಾರಗಳಿಗೆ ಈ ಕೊಡುವ ಮನಸ್ಸು ಇದ್ರೆ ಖಂಡಿತ ಹಣ ಬರುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಖಂಡಿತ ನಾವು ಗ್ಯಾರಂಟಿ ಇದನ್ನ ನಿಲ್ಸಲ್ಲ, ಕೊಟ್ಟೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಹೋಪ್ ಇಟ್ಕೊಳ್ಳಿ, ಯಾಕಂತ ಹೇಳಿದ್ರೆ ಲೈಫೇ ಹೋಪ್ ಇಟ್ಕೊಂಡು ಮಾಡ್ಬೇಕು. ಆ ದಿಸೆಯಿಂದಾಗಿ ಒಂದು ಹೋಪ್ ಇಟ್ಕೊಂಡು ನಮ್ ನಮ್ ಕೆಲ್ಸಗಳನ್ನ ನಾವು ಮಾಡ್ತಾ ಇರೋಣ. ಯಾಕೆಂದ್ರೆ ಬರುತ್ತೆ ಬರುತ್ತೆ ಅಂತ ಕುಳಿತುಕೊಂಡ್ರು ಕೂಡ ಏನು ಆಗಲ್ಲ. ಆ ದಿಸೆಯಿಂದಾಗಿ ಸ್ವಲ್ಪ ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ತಲ್ಲೀನರಾಗಿ ಮಾಡ್ತಾ ಹೋಗೋಣ. ಅದು ಬಿಡುಗಡೆ ಆದಾಗ ತೆಗೆದುಕೊಂಡು ಅದನ್ನ ಯಾವ್ದಕ್ ಬಳಸ್ಕೋಬೇಕು, ಯಾವ ತರ ಬಳಸ್ಕೋಬೇಕು ಅನ್ನೋದನ್ನ ಮತ್ತೆ ಪ್ಲಾನ್ ಮಾಡ್ಕೊಂಡು ಮುಂದೆ ಹೋಗೋಣ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಈ ವಿಡಿಯೋ karnataka ದ ಎಲ್ಲಾ ಮಹಿಳೆಯರಿಗೆ ಬೇಕಾಗತ್ತೆ, ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗುತ್ತೆ, ಆತಂಕಗಳು ಅವ್ರಿಗೂ ಕೂಡ ತಪ್ಪುತ್ತೆ. ಜೊತೆಗೆ ನಿಮ್ಗೇನಾದ್ರೂ ಹನ್ನೊಂದು ಮತ್ತು ಹನ್ನೆರಡನೇ ಕಂತ ಹಣ ಬಂತ ಇಲ್ವಾ ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಆ ಕಾಮೆಂಟು ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಒಂದಷ್ಟು ಜನಕ್ಕೆ ಉಪಯೋಗ ಆಗ್ಬೋದು. ಮಾಡ್ತೀರಾ ಅಂತ ಅನ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. ಎಲ್ಲರಿಗೂ ನಮಸ್ಕಾರ.